SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮಲ್ಲನಾಯಕನಹಳ್ಳಿ ಜೆ ಅಗ್ರಹಾರ ಕ್ರಾಸ್ ವಾರಧಿ ಗಾರ್ಡನ್ಸ್ ವಾರಧಿ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ವಾರಧಿ ಮಂಜುನಾಥ್ ರೆಡ್ಡಿ ಅವರು ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ತೆರಳಿ ತಮ್ಮ ಆರಾಧ್ಯ ದೈವ ಶ್ರೀ ಮಂಜುನಾಥನ ದರ್ಶನ ಪಡೆದು ಭಕ್ತಿ ಪರವಶರಾಗಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿ ಪರಮಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆರವರನ್ನು ಭೇಟಿ ಮಾಡಿ ಹಣ್ಣು ಹಂಪಲು ಸಮರ್ಪಿಸುವ ಮೂಲಕ ಸತ್ಕರಿಸಿ ವಾರಧಿ ಶಾಲೆಯ ಈ ವರ್ಷದ ಮೊದಲ ಪ್ರಚಾರ ಪಾಂಪ್ಲೆಟ್ ಪ್ರತಿ ಹಸ್ತಾಂತರಿಸಿ ಪೂಜ್ಯನೀಯರ ಪಾದಗಳಿಗೆ ನಮಿಸಿ ಆಶೀರ್ವಾದ ಸ್ವೀಕರಿಸಿದರು. 7 ವರ್ಷಗಳಿಂದ ಶಾಲೆ ನಡೆದು ಬಂದ ಹಾದಿ, ನೂತನ ಕಟ್ಟಡ ನಿರ್ಮಾಣದ ಕಾಮಗಾರಿ, ಭವಿಷ್ಯತ್ತಿನ ಶಾಲಾ ಪ್ರಗತಿಯ ಕುರಿತು ಹೆಗ್ಗಡೆಯವರಿಗೆ ತಿಳಿಸಿ ಅವರ ಸಲಹೆ ಸೂಚನೆಗಳನ್ನು ಸ್ವೀಕರಿಸಿ ವಾರಧಿ ಶಾಲೆಗೆ ಪಾದಾರ್ಪಣೆ ಮಾಡುವಂತೆ ತಮ್ಮ ಮಹದಾಸೆಯನ್ನು ವ್ಯಕ್ತಪಡಿಸಿದರು. ಗಡಿನಾಡು ಮೂಡಲಬಾಗಿಲಿನ ಮಕ್ಕಳಿಗಾಗಿ ವೈಚಾರಿಕ, ವೈಜ್ಞಾನಿಕ, ಆಧುನಿಕ ತಂತ್ರಜ್ಞಾನದೊಂದಿಗೆ ನುರಿತ ಆಂಗ್ಲ ಭಾಷಾ ನೈಪುಣ್ಯವುಳ್ಳ ಬೋಧಕರಿರುವ ಸುಸಜ್ಜಿತ ಕಟ್ಟಡ, ವಿಶಾಲ ಆಟದ ಮೈದಾನ ಹೊಂದಿರುವ ವಾರಧಿ ಶಾಲೆಯ ಈ ವರ್ಷದ ದಾಖಲಾತಿಗಳು ಅಧಿಕೃತವಾಗಿ ಪ್ರಾರಂಭವಾಗುತ್ತಿದ್ದು, ಸೀಮಿತ ಸೀಟುಗಳು ಮಾತ್ರ ಲಭ್ಯವಿದ್ದು, ಪೋಷಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯತ್ತಿಗಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಲು ವಾರಧಿ ಇಂಟರ್ನ್ಯಾಷನಲ್ ಶಾಲೆಗೆ ಮಕ್ಕಳನ್ನು ದಾಖಲಿಸುವಂತೆ ವಿನಂತಿ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಪ್ರಧಾನ ಆಡಳಿತಾಧಿಕಾರಿ ರಾಜೇಂದ್ರ ರೆಡ್ಡಿ, ಮುಖ್ಯೋಪಾಧ್ಯಾಯ ಸುಬ್ರಹ್ಮಣ್ಯಂ, ಶಾಲಾ ಸಲಹಾಗಾರ ವಸಂತ್, ಸಾರಿಗೆ ಉಸ್ತುವಾರಿ ನಾರಾಯಣಸ್ವಾಮಿ, ಚಾಲನಾ ಸಿಬ್ಬಂದಿ ರಂಗಣ್ಣ, ನಾಗಭೂಷಣ್, ಚರಣ್ ಹಾಜರಿದ್ದರು.
ದೂರ ಇದೆ. ರೂರಲ್ ಅಂದರೆ 1 ಕಿಲೋಮೀಟರ್ ಆಂಧ್ರ ಗಡಿ ಪ್ರದೇಶ, ಅಲ್ಲಿ ಮಾಡಿರೋದು. ಸುಮಾರು ಪ್ರಯತ್ನಗಳನ್ನು ಮಾಡಿ ಈಗ ಒಂದು ಮಟ್ಟಕ್ಕೆ ಈಗ ಸಂಸ್ಥೆಯನ್ನು ಮುಂದುಗಡೆ ತಗೊಂಡು ಹೋಗ್ತಿದ್ದೇವೆ. ಈ ವರ್ಷ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಒಂದು ಕೃಪಾಶೀರ್ವಾದ. ಕ್ಲಾಸ್ ವೈಸ್ ಇದೆ. ಪ್ರೈಮರಿಯಿಂದ ನಮಗೆ ಒಂದು 22-23 ಸಾವಿರದಿಂದ ಶುರುವಾಗುತ್ತೆ.
ICSE pattern, central syllabus pattern.
Location ಕೆಲವು ಸಲ
ನಮ್ಮಲ್ಲಿ ಬರುವಂಥ 90% ಪೇರೆಂಟ್ಸ್ ಎಲ್ಲರೂ ಸಹ
ಎಲ್ಲನೂ
ಎಲ್ಲ
ಕಲ್ಚರ್ ಅಂದರೆ
ಹಾಂ,
ನಮ್ಮದು ನಮ್ಮ ಒಂದು ಸಂಸ್ಥೆ ಟ್ರಸ್ಟ್ ನಡೆದಿದೆ, ವಾರಿಧಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಂತ ಹೇಳಿ. ಸೊ ಈ ಎರಡೂ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಕಾರ್ಯವೈಖರಿ.
ಬನ್ನಿ. ಅಲ್ಲೇ ಇರಿ.
ಬಸ್ ಇದೆಯಾ?
ಆರು ಬಸ್.
ಬಸ್ ಇಂಪಾರ್ಟೆಂಟ್ ಈಗ.
ಹೌದು.
ಅದೇ.
ಇಲ್ಲ, ಎಲ್ಲ ಗ್ರಾಮೀಣ ಭಾಗಕ್ಕೂ ಸಹ ಬಸ್ ಫೆಸಿಲಿಟಿ ಕೊಟ್ಟಿದ್ದೀವಿ.
ಅದೇ ಅಟ್ರಾಕ್ಷನ್.
ಹೌದು ಸರಿ.
ತುಂಬ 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 ಧನ್ಯವಾದಗಳು. ಈ ಒಂದು ಸಂಸ್ಥೆ ನಿಮ್ಮ ಒಂದು ಆಶೀರ್ವಾದ, ಅಣ್ಣಪ್ಪ ಅವರ ಆಶೀರ್ವಾದದಿಂದ. ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಈ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿದ್ದೇವೆ. ವಿಷಯ ಏನೂ ಇಲ್ಲ, ಈ ವರ್ಷ ನಮ್ಮ ಒಂದು ಶಾಲೆಯ ಪ್ರಚಾರ ಒಂದು ಏನೋ ಒಂದು ಕಾರ್ಯಗಳು ನಡೀತಿದೆ ಹಾಗೂ ನಮ್ಮ ಒಂದು ನೂತನವಾದಂತಹ ಒಂದು ಸಂಸ್ಥೆ ದಾಖಲಾತಿಗಳನ್ನು ಏನು ನಾವು ಶುರು ಮಾಡಲಿದ್ದೇವೆ. ಇದಕ್ಕಿಂತಲೂ ಮುಂಚೆ ನಾವು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದ ಜೊತೆಗೆ ನಮ್ಮ ವೀರೇಂದ್ರ ಹೆಗಡೆಯವರ ಪೂಜ್ಯರ ಒಂದು ಆಶೀರ್ವಾದ ಕೂಡ ಪಡೀಲಿಕ್ಕೆ ಬಯಸಿದ್ವಿ. ಇವತ್ತು ನಮಗೆ ಕಾಲಾವಕಾಶ ಸಿಕ್ಕಿತ್ತು. ನಮಗೆ ಪೂಜ್ಯರಿಂದ ಆಶೀರ್ವಾದ ಕೂಡ ಸಿಕ್ಕಿದೆ. ಸಿಕ್ಕಿ ಕೂಡ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಯಾಕಂತಂದರೆ ಈ ಸಂಸ್ಥೆ ಬೆಳವಣಿಗೆ ಎಲ್ಲ ಮಕ್ಕಳ ಒಂದು ಬೆಳವಣಿಗೆ ಆಗಬೇಕು, ಮಕ್ಕಳಿಗೆ ಒಂದು ದಾರಿದೀಪ ಆಗ್ತಕ್ಕಂಥ ಸಂಸ್ಥೆ ಆಗಬೇಕು ಇಲ್ಲಿ. ಯಾಕಂತಂದರೆ ವೈಯಕ್ತಿಕ ಬೆಳವಣಿಗೆ ಅಂತಲ್ಲ, ಮಕ್ಕಳ ಎಲ್ಲ ರೀತಿಯ ಒಂದು ಎಲ್ಲ ಮಕ್ಕಳ ನಮ್ಮ ಗಡಿ ಭಾಗದ ಮತ್ತು ನಮ್ಮ ಮುಳಬಾಗಿಲಿನ ಎಲ್ಲ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಸ್ವಾಮೀಜಿಗಳ ಮತ್ತು ಸ್ವಾಮಿಯವರ ಒಂದು ಆಶೀರ್ವಾದ ಇದ್ದೇ ಇದೆ. ನಮಗೆ ಇವತ್ತು ಸಿಕ್ಕಿದೆ ಅದು. ಈ ಒಂದು ಸುಸಂದರ್ಭವನ್ನು ಹಂಚ್ಕೊಳ್ಳಿಕ್ಕೆ ನಾವು ಈ ಒಂದು ಚಿಕ್ಕ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು, ಮಾಡ್ತಿದ್ದೇವೆ. Thank you so much. ನಿಮ್ಮ ಒಂದು ಸಹಕಾರ ನಮ್ಮ ಒಂದು ಪ್ರಯತ್ನಕ್ಕೆ ಇದ್ದೇ ಇದೆ ಅಂತ ನಾವು ಬಯಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ನಮ್ಮ ಒಂದು ಪ್ರಯತ್ನವನ್ನು ಒಪ್ಪಿಕೊಂಡು ನಿಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿಸಿ. ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ನಾವು 100% ಗ್ಯಾರಂಟಿ ಕೊಡ್ತಿದ್ದೇವೆ. ಒಳ್ಳೆಯ ಒಂದು ಉತ್ತಮವಾದಂಥ ಪ್ರಜೆಗಳನ್ನಾಗಿ ನಾವು ಅವ್ರನ್ನ ತಯಾರು ಮಾಡೋಣ. ಆ ಒಂದು ಜವಾಬ್ದಾರಿಯನ್ನು ನಾವು ಸ್ವೀಕರಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. Thank you.